Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬಂದು ಶನಿವಾರ. ಇನ್ನು ಬೆಳಗ್ಗೆ ಸ್ವಲ್ಪ ಬೇಗ ಎದ್ಬಿಟ್ಟು ಇನ್ನು ಫ್ರೆಶ್ ಅಪ್ ಆಗಿ ಇವಾಗ ಸ್ವಲ್ಪ ಬಿಸಿನೀರು ಇಟ್ಟಿದ್ದೀನಿ ಕುಡಿಯೋಣ ಅಂತ ಹೇಳಿ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ನಾನು ಮೊನ್ನೆಯಿಂದ. ನಿಜವಾಗ್ಲೂ ತುಂಬ ರಿಸಲ್ಟ್ ಕೊಡುತ್ತೆ ನನಗೆ ಇದು. ಅದಕ್ಕೋಸ್ಕರ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ನೆನೆಸ್ಕೊಂಡು. ಇನ್ನು ಹೆಂಗಿದ್ರು ಕೂಡ ತೋಟದಲ್ಲಿ ನಿಂಬೆಹಣ್ಣು ಕಿತ್ಕೊಬಂದಿದ್ನಲ್ವ, ಸರಿ ಬಿಡಪ್ಪ ಇದಾದರೂ ಮಾಡೋಣ, ಅಟ್ಲೀಸ್ಟ್ ಸ್ವಲ್ಪ ಕಡಿಮೆ ಆದರೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಎದ್ದ ತಕ್ಷಣನೇ ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಒಂದು ಸ್ವಲ್ಪ ಬಿಸಿನೀರಲ್ಲಿ ಒಂದು ನಿಂಬೆಹಣ್ಣು ಹಿಂಡ್ಕೊಂಬಿಟ್ಟು ಅದಕ್ಕೊಂದು ಸ್ವಲ್ಪ ಉಪ್ಪು ಸೇರಿಸ್ತೀನಿ. ಏನು ಗೊತ್ತಾ, ಬಿಸಿನೀರು ನಿಂಬೆಹಣ್ಣು ಕುಡಿಬೇಕಂದ್ರೆ ಒಂಥರ ಅನಿಸ್ತಾ ಇರುತ್ತೆ. ಅದಕ್ಕೊಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡ್ರೆ ಒಂಥರ ಏನು ಅನಿಸಲ್ಲ, ಬೇಗ ಬೇಗ ಕುಡಿಬೋದು. ಆದರೂ ಕೂಡ ಸ್ವಲ್ಪ ಜಾಸ್ತಿ ಬಿಸಿ ಇರೋ ನೀರು ಕುಡಿಬಾರ್ದು, ಒಂದು ತೀರ ಒಂದು ಮೀಡಿಯಮ್ಮಾಗಿರಬೇಕು, ಒಂದು ಉಗುರು ಬೆಚ್ಚಗಿದ್ರೆ ಸಾಕಾಗುತ್ತೆ. ಹೊಟ್ಟೆಲ್ಲ ಸ್ವಲ್ಪ ಕ್ಲೀನ್ ಆಗುತ್ತೆ, ಮತ್ತು ಏನು ಕೂಡ ಅನಿಸಲ್ಲ. ನನಗಂತೂ ಒಂಥರ ಫುಲ್ ಫ್ರೀ ಅನಿಸ್ಬಿಡುತ್ತೆ ಒಂದೊಂದು ಸತಿ. ಹೊಟ್ಟೆ ಭಾರ ಇರೋದೆಲ್ಲ ಒಂಥರ ಏನೋ ಅಳಾರ ಆದಂಗೆ ಆಗುತ್ತೆ ನನಗೆ. ಅದಕ್ಕೋಸ್ಕರ ನಾನು ಇದನ್ನು ಮತ್ತೆ ಕಂಟಿನ್ಯೂ ಮಾಡಿದ್ದೀನಿ. ಇಲ್ಲಿ ನಿಜ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದೆ ನಮ್ಮ ಗುಂಡ, ಅದನ್ನು ನಾನು ರಿಯಲಿ ವಾಯ್ಸ್ ಕೇಳಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಇನ್ನು ಅಷ್ಟರಲ್ಲಿ ನಾವು ಬೆಳ ಬೆಳಗ್ಗೆ ಅಲ್ವಾ ಏನಾದರೂ ಮಾರ್ಕೊಂಡು ಬರ್ತಾ ಇರ್ತಾರೆ ಊರಲ್ಲಿ. ಇನ್ನು ಅದಕ್ಕೋಸ್ಕರ ಅವರು ಸೀದಾ ಸಾಂಗೆ ಹಾಕೊ ಬಂದುಬಿಟ್ರು. ಛೇ ಎಂಥ ಕೆಲಸ ಆಯ್ತಪ್ಪ ಅಂದ್ಕೊಂಡು ಇನ್ನು ಸುಮ್ಮನೆ ಆಗಿಬಿಟ್ಟೆ. ಭಾಳ ಫೀಲ್ ಆಯ್ತು, ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದೆ ಗೊತ್ತಾ ಅವನು. ಇನ್ನು ಕನ್ನಡದಲ್ಲಿ ಮಾತಾಡಿಸ್ತಾ ಇದ್ದೆ, ನಾನು ಹೆಂಗೆ ಮಾತಾಡಿಸ್ತಾ ಇದ್ದೀನಿ ಅದಕ್ಕೆ ರಿಪೀಟ್ ಹಂಗೆ ಮಾತಾಡ್ತಾ ಇದ್ದ. ಕುಡಿತೀಯಾ ಅಂದರೆ ಬೇಡಮ್ಮ ಬೇಡಮ್ಮ ಅಂತ ಇದ್ದ, ನೀನೇ ಕುಡಿ ನೀನೇ ಕುಡಿ ಅಂತ ಹೇಳ್ತಾ ಇದ್ದೆ. ಅವನ ಭಾಷೆಯಲ್ಲಿ ಚೆನ್ನಾಗಿ ಮಾತಾಡ್ತಾ ಇದ್ದ. ಇನ್ನು ಆ ಥರ ಸಾಂಗ್ ಬಂತಲ್ಲ, ಇನ್ನು ಅದನ್ನು ತೆಗೆದ್ಬಿಟ್ಟೆ ನಾನು. ಇವಾಗ ಸುಮ್ಮನೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇನ್ನು ಅದು ಬಿಸಿನೀರೆಲ್ಲ ಕುಡಿದಾದಮೇಲೆ ಇನ್ನು ಏನಿಲ್ಲ ಅಂದ್ರೂ ಒಂದು ಮುಕ್ಕಾಲು ಅವರ್ ಟೈಮ್ ಕೊಟ್ಟೆ ನಾನು. ಆಮೇಲೆ ಟೀಗೆ ಇಟ್ಟಿದ್ದೀನಿ. ಟೀ ಒಂದು ಕಡೆ ಟೀ ಆಗ್ತಾಯಿದೆ, ಇನ್ನೊಂದು ಕಡೆ ಬಂದು ಬೇಳೆ ಬೇಯಿಸೋಕೆ ಇಟ್ಟಿದ್ದೀನಿ. ಇವತ್ತು ಬಂದು ಸ್ವಲ್ಪ ಬೀನ್ಸ್ ಇದ್ವು, ಅದಕ್ಕೆ ಪಲ್ಯ ಮಾಡೋಣ ಅಂತ ಹೇಳಿ ಎಲ್ಲ ಕೂಡ ನೀಟಾಗಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇನ್ನು ನೀರಲ್ಲಿ ನೆನೆಸಿಟ್ಟಿದ್ದೀನಿ, ಸ್ವಲ್ಪ ಮಣ್ಣು ಏನಾದರೂ ಇದ್ದರೆ ಬಿಟ್ಕೊಳ್ಳಿ ಅಂತ ಹೇಳಿ. ಚೆನ್ನಾಗಿರುತ್ತೆ ಬೀನ್ಸ್ ಪಲ್ಯ. ಇದಕ್ಕಂತೂ ಕಾಯಿ ತುರಿ ಇದ್ರಂತೂ ಇನ್ನೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಬಟ್ ಕಾಯಿ ತುರಿ ಇಲ್ಲ, ನೆಕ್ಸ್ಟ್ ಕರಿಬೇವು ಕೂಡ ಇಲ್ಲ, ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಬಂದು ಶೇಂಗಾ ಬೀಜ ಪುಡಿ ಹಾಕ್ತಾರಲ್ಲ, ಅದು ಕೂಡ ಮಾಡ್ಕೋಬೇಕಿತ್ತು. ಇನ್ನು ಮಿಕ್ಸಿ ಇಲ್ಲ ಫ್ರೆಂಡ್ಸ್, ಅದೇ ಒಂಥರ ಬೇಜಾರಾಗ್ತಾಯಿದೆ. ನೋಡಬೇಕು, ನಮ್ಮ ಮನೆಯವ್ರನ್ನ ಕೇಳೋಣ ಅಂತ ಅನ್ನಿಸ್ತಾ ಇದೆ, ಒಂದು ಮಿಕ್ಸಿನಾದರೂ ಕೊಡಿಸು ಅಂತ. ಏನಂತಾರೋ ಗೊತ್ತಿಲ್ಲ, ಕೇಳಿಲ್ಲ ಇನ್ನು. ಕೇಳಿದರೆ ಏನಾದರೂ ಒಂದು ಹೇಳ್ತಾ ಇರ್ತಾರೆ ಅಂತಂದು ಇನ್ನು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಬಿಡು, ಕೊಡ್ಸೋದಾದರೆ ಕೊಡಿಸ್ತಾರೆ, ಮತ್ತು ಅದಕ್ಕೆ ಏನಾದರೂ ಒಂದು ಹೇಳಿದ್ರೆ ಮತ್ತೆ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಸ್ವಲ್ಪ ಫೋರ್ಸ್ ಮಾಡಿ ಬಲವಂತ ಮಾಡಿ ರಿಕ್ವೆಸ್ಟ್ ಆದರೂ ಮಾಡಿಕೊಂಡು ಮಿಕ್ಸಿ ಕೊಡ್ಸು ಅಂತ ಕೇಳ್ತೀನಿ. ಹೆಂಗಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಇನ್ನು ಚಿಕ್ಕಮ್ಮನ ಹತ್ರ ಬರೋಣ ಅಂತ ಹೇಳ್ಬಿಟ್ಟು ಚಿಕ್ಕಪ್ಪ ಚಿಕ್ಕಮ್ಮನಿಗೆ ಮತ್ತು ನನಗೂ ಕೂಡ ಸೇರಿಸಿ ಟೀ ತೊಗೊಂಬಂದೆ ಮನೆ ಹತ್ರ. ಇನ್ನು ನಮ್ಮ ಮನೆ ಹಿಂದೆನೇ ಚಿಕ್ಕಮ್ಮರ ಮನೆ ಇರೋದು, ದೂರ ದೂರ ಸಮೇತ ಇಲ್ಲ. ಪಾಪ ಆಗಲೇ ಬೆಳ ಬೆಳಗ್ಗೆನೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ. ಅಲ್ಲಿ ಅಡುಗೆ ಮಾಡೋದಕ್ಕೆ ಒಲೆ ಹತ್ರ ಇಟ್ಟಿಗೆ ಎಲ್ಲ ಸುತ್ತ ಇಟ್ಟಿದ್ರಲ್ಲ, ಇವಾಗ ಇದನ್ನೆಲ್ಲ ಕೂಡ ತೆಗಿತಾ ಇದ್ದಾರೆ. ಹಿಂಗೇನೆ ಡೈಲಿ ಒಂದೊಂದು ಕೆಲಸ ಮಾಡ್ಕೊತಾ ಇರ್ತಾರೆ. ಮೊನ್ನೆ ತಿಪ್ಪೆ ಎಲ್ಲ ಎತ್ತು ಎತ್ತು ಎಲ್ಲ ಟ್ಯಾಕ್ಟ್ರಿಗೆಲ್ಲ ತುಂಬಿಸಿ ಕಳಿಸ್ಬಿಟ್ರು ಗೊಬ್ಬರನೆಲ್ಲ. ಇವತ್ತು ಬಂದು ನೆನ್ನೆ ನಮ್ಮ ಚಿಕ್ಕಪ್ಪ ನುಗ್ಗೆ ಮರ ಎಲ್ಲ ಕಡಿದ್ರು, ನುಗ್ಗೆ ಮರ ಮತ್ತು ಹೂವಿನ ಗಿಡಗಳವೆಲ್ಲ ತೆಗೆದ್ರು. ಒಂದು ಸ್ವಲ್ಪ ಹಂಗೆ ಕೆಲಸ ಮಾಡಿಕೊಂಡ್ರು. ಆಮೇಲೆ ಇವತ್ತು ಬಂದು ಇಟ್ಟಿಗೆ ಎಲ್ಲ ತೆಗಿತಾ ಸೈಡ್ಗೆ ಇಡ್ತಾರೆ. ಇನ್ನು ಇಟ್ಟಿಗೆ ತೆಗಿಬೇಕಾದ್ರಂತೂ ತುಂಬ ಹುಷಾರಾಗಿ ತೆಗಿಬೇಕು, ಯಾವ ಇಟ್ಟಿಗೆ ಕೆಳಗೆ ಏನಿರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಇನ್ನು ದೊಡ್ಡದು ಸ್ವಲ್ಪ ಜರೆ ಜರೆ ಸಿಕ್ತಂತೆ, ಅದನ್ನು ಸಾಯಿಸಿ ನಮ್ಮ ಪಾಲ ಹೇಳ್ತಾ ಇದ್ದ, ದೊಡ್ಡಮ್ಮ ನೋಡು ಜರಿ ಎಷ್ಟು ದೊಡ್ಡದು ಅಂತ ಹೇಳ್ಬಿಟ್ಟು ಅದು ಹಂಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಇನ್ನು ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟು ಇನ್ನು ಚಿಕ್ಕಪ್ಪನಿಗೆ ಚಿಕ್ಕಮ್ಮನಿಗೆ ಟೀ ಕೊಟ್ಟು ನಾನು ಕೂಡ ಕುಡಿದ್ಬಿಟ್ಟು ಒಂದು ಸ್ವಲ್ಪ ತಿದ್ದು ಮತ್ತೆ ಮನೆಗೆ ವಾಪಸ್ ಬಂದೆ. ಬರೋಷ್ಟೊತ್ತಿಗೆ ಸ್ವಲ್ಪ ಬೇಳೆ ಎಲ್ಲ ಚೆನ್ನಾಗಿ ಬೆಂದ್ಬಿಟ್ಟಿದ್ವು, ಒಂದು ಫುಲ್ಲು ಸಿಮ್ಮಲ್ಲಿ ಇಟ್ಟೋಗಿದ್ದೆ, ಗೊತ್ತಿತ್ತು ನನಗೆ. ಅದಕ್ಕೋಸ್ಕರ ಇನ್ನು ಬಂದ ತಕ್ಷಣ ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಇನ್ನು ಪಲ್ಯ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಏನೇನು ಐಟಮ್ ಬೇಕೆಲ್ಲ ಹಾಕಿ ಇದು ಮಾಡಿ ಉದ್ಕ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿ. ಇನ್ನು ಮುದ್ದೆ ತಿನ್ಬೇಕು ಫ್ರೆಂಡ್ಸ್, ಮುದ್ದೆ ತಿನ್ನೋಣ ಅಂದರೆ ರಾಗಿ ಹಸಿ ಹಿಟ್ಟಿಲ್ಲ, ಇದೊಂದು ಪ್ರಾಬ್ಲಮ್ಮು. ಸರಿ ಬಿಡು, ಚಿಕ್ಕಮ್ಮ ಹಾಕ್ಸ್ಕೊಂಬರೋವರೆಗೂ ಕೂಡ ನಮಗೆ ರಾಗಿ ಹಸಿ ಹಿಟ್ಟಿಲ್ಲ. ಇನ್ನು ಚಿಕ್ಕಮ್ಮರ ಮನೆಲ್ಲ ಐತೆ, ಇನ್ನು ಚಿಕ್ಕಮ್ಮನೇ ಅವಾಗವಾಗ ಮುದ್ದೆ ಮಾಡ್ತಾ ಇರುತ್ತಲ್ಲ, ಕಂಪಲ್ಸರಿ ಮುದ್ದೆ ಮಾಡುತ್ತೆ. ಇನ್ನು ಅಲ್ಲಿಂದನೇ ಒಂದು ಮುದ್ದೆ ತಂದು ಕೊಡ್ತಾ ಇರ್ತಾರೆ. ಇನ್ನು ಬಿಡು ನೋಡೋಣ, ಜಿನ್ನಕ್ಕೆ ಹಾಕ್ಸ್ಮೇಲೆ ಒಂದು ಬಾಕ್ಸಲ್ಲಿ ಇಸ್ಕೊಳೋಣ ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆದೆ. ಇನ್ನು ಇವತ್ತು ಶನಿವಾರ ಅಲ್ಲ, ಇನ್ನು ಕಂಪಲ್ಸರಿ ಹೂವು ಸಿಗಲ್ಲ ಫ್ರೆಂಡ್ಸ್. ಇನ್ನು ಬಂದು ಕಿತ್ಕೊಂಡು ಹೋಗ್ಬಿಡ್ತಾರೆ ಅನ್ನೋ ಒಂದು ಇದಕ್ಕೆ ನಾನೇನು ಮಾಡಿದೆ, ಫಸ್ಟ್ ಹೂವು ಎಲ್ಲ ಬಿಡಿಸಿಟ್ಕೊಂಡು ಇನ್ನು ಕವರ್ಗೆ ಹಾಕಿ ಫ್ರಿಜ್ಗೆ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ದಾಸವಾಳ ಹೂವಂತೂ ಇನ್ನು ಸಿಗೋದೇ ಇಲ್ಲ, ತುಂಬ ಕಷ್ಟ ನಮಗೆ. ಚಿಕ್ಕಮ್ಮರ ಗಿಡ ಇದ್ದಾಗಂತೂ ಎಷ್ಟು ಹೂವು ಬಿಡ್ತಾಯಿತ್ತಂದರೆ ಸಿಕ್ಕಾಪಟ್ಟೆ ಹೂವು ಬಿಡ್ತಾಯಿದ್ವು. ಬಟ್ ಇವಾಗೆಲ್ಲ ಕಡ್ದಾಕ್ಬಿಟ್ಟಿದಾರಲ್ಲ, ತುಂಬ ಬೇಜಾರಾಗ್ತಾಯಿದೆ. ಇನ್ನು ದೇ ಫೋಟೋಗೆ ಹೂವು ಮುಡ್ಸೋದಕ್ಕೂ ಕೂಡ ಎಲ್ಲೂ ಸಿಗೋದಿಲ್ಲ. ಇನ್ನು ಟೈಮ್ ಸರಿಯಾಗಿ ಯಾರು ಕೂಡ ಇಲ್ಲಿ ಮಾರ್ಕೊಂಡು ಬರೋದಿಲ್ಲ. ಇನ್ನು ಯಾವಾಗಾದರೂ ಚಳ್ಳಕೆರೆಗೆ ಆ ಕಡೆ ಹೋದರೆ ಮಾತ್ರ ತೊಗೊಂಬರ್ಬೇಕಷ್ಟೆ, ಅಷ್ಟು ಬಿಟ್ಟರಂತೂ ಇನ್ನು ಹೂವನೇ ಸಿಗೋದಿಲ್ಲ ಈ ಕಡೆ ಸೈಡ್ ಜಾಸ್ತಿ. ಇನ್ನು ಮನೆ ಮುಂದೆ ಗಿಡ ಹಾಕ್ಕೊಂಡಿರೋರೆಲ್ಲ ಕೂಡ ಯಾರು ಕೂಡ ಕಿತ್ಕೊಂಡೋಗಿ ಹೋದರೆ ನಮಗೆ ಬೇಕು ಅಂತ ಹೇಳ್ತಾ ಇರ್ತಾರೆ. ಇನ್ನು ಅದಕ್ಕಾಗಿ ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ಗಿಡದಲ್ಲೇ ಸ್ವಲ್ಪ ಇದ್ವಲ್ವ, ಇನ್ನು ಶನಿವಾರ ಅಂದರೆ ಕಂಪಲ್ಸರಿ ಬಿಡೋದೇ ಇಲ್ಲ. ಇನ್ನು ಎಲ್ರದ್ದು ಕೂಡ ವಾರ ಇದ್ದೇ ಇರುತ್ತೆ ಕಂಪಲ್ಸರಿ, ಬಂದುಬಿಡ್ತಾರೆ ಕಿತ್ಕೊಂಡು ಹೋಗಕ್ಕೆ ಅಂತ ಹೇಳ್ಬಿಟ್ಟು. ಹೆಂಗಿದ್ರು ಫ್ರಿಜ್ ಇದೆ ಅಲ್ವಾ, ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ಇನ್ನು ಕಿತ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಟೆ, ಬರುತ್ತೆ ಅಂತೇಳ್ಬಿಟ್ಟು. ಇನ್ನು ನನ್ನ ಮಗಂದಂತೂ ಟಾರ್ಚರ್ ತಡೆಯೋಕೆ ಆಗ್ತಾಯಿಲ್ಲ ನನಗೆ. ಇನ್ನು ಮಿಲೆಟ್ ಲಡ್ಡು ಮಾಡಿಕೊಡು, ಮಿಲೆಟ್ ಲಡ್ಡು ಮಾಡಿಕೊಡು ಅಂತ ಹಠ ಮಾಡ್ತಾನೆ ಇರ್ತಾನೆ. ಅದಕ್ಕೆ ಟೈಮು ಗಳಿಗೆ ಏನಿಲ್ಲ ಫ್ರೆಂಡ್ಸ್, ಯಾವಾಗ ತಿನ್ನಬೇಕು ಅಂತ ಅವನಿಗೆ ಇದು ರಾಗಿ ಹಸಿಟ್ಟು ತಿಂದು ಅಭ್ಯಾಸ ಅಲ್ವಾ, ಅವ್ನಿಗೆ ರಾಗಿ ಹಸಿಟ್ಟು ತಿನ್ನಬೇಕು ಅಂತ ಯಾವಾಗ ಅನ್ಸ್ಬಿಡುತ್ತೋ ಅವಾಗ ನನ್ನನ್ನು ಕೇಳ್ತಾ ಇರ್ತಾನೆ, ಅಮ್ಮ ಇದು ಲಡ್ಡು ಮಾಡಿಕೊಡು ಲಡ್ಡು ಮಾಡಿಕೊಡು ಅಂತೇಳ್ಬಿಟ್ಟು ಸುಮ್ಮನೆ ತಲೆನೇ ತಿಂದ್ಬಿಡ್ತಾನೆ ಫ್ರೆಂಡ್ಸ್, ಮಾಡಿಕೊಡೋವರೆಗೂ ಬಿಡೋದಿಲ್ಲ. ಅಯ್ಯೋ ಸದ್ಯ ನಾನು ತಂದಿದ್ದೇ ಒಳ್ಳೇದಾಯಿತು, ಇಲ್ಲಾಂದರೆ ಬರೀ ರಾಗಿ ಹಸಿಟ್ಟೆ ತಿಂದ್ಬಿಡ್ತಾಯಿದ್ದ. ಅದಕ್ಕೋಸ್ಕರ ಸರಿ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಕುಂದ್ರಿಸ್ಕೊಂಡು ಅದೆಲ್ಲ ಸ್ವಲ್ಪ ಜಲ್ದಿ ಹಿಡಿದೆ. ನೋಡ್ತಾ ಇರ್ಬೋದು ಎಷ್ಟೊಂದು ರವೆ ಬರುತ್ತೆ. ಡೈರೆಕ್ಟಾಗಿ ಹಾಕಿ ಮಾಡಬಾರ್ದು, ಸ್ವಲ್ಪ ಜಲ್ದಿ ಇಟ್ಟು ಮಾಡಿದ್ರೆ ಚೆನ್ನಾಗೆ. ಇನ್ನು ಅಷ್ಟರಲ್ಲೇ ನನ್ನ ಮಗ ಹಿಂಗೆ ಅಂದ್ಬಿಟ್ಟೆ ಕೈ, ಅದು ಸ್ವಲ್ಪ ದೊಡ್ಡ ಜಾರಿನ ಜರಡೆ ಅಲ್ವಾ, ತೂತು ಜ ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ, ಚಿಕ್ಕದಲ್ವ. ಚಿಕ್ಕ ತೂತಿಂದಾದರೆ ಸ್ವಲ್ಪ ನೀಟ ನೀಟಾಗಿ ನುಣ್ಣಗೆ ಬೀಳುತ್ತೆ. ಇದು ಸ್ವಲ್ಪ ದೊಡ್ಡ ತೂತಾಗಿರೋದ್ರಿಂದ ಹಂಗೆ ಬಂದುಬಿಡುತ್ತೆ. ಇನ್ನು ನೋಡಿ ಕಲಿಸ್ತಾ ಇದ್ದೀನಿ. ಬಿಸಿನೀರು ಇಟ್ಟಿದ್ದೆ ಕಲಸೋಣ ಅಂತಂದರೆ ಅದು ಇಟ್ಟಿಟ್ಟೆ ಸುಮ್ಮನೆ ತಿಂತಾ ಇದ್ದಾನೆ. ಅಂದರೆ ತುಂಬ ಸ್ವೀಟ್ ಇರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಭಾಳ ಇಷ್ಟ ಆಯಿತು. ನನಗೆ ಗೊತ್ತೇ ಇಲ್ಲ ನಿಜ, ನನಗೆ ಮುಂಚೆನೇ ಗೊತ್ತಾಗಿದ್ರು ಕೂಡ ನಾನು ತಿ ಬೇಕಾದರೆ ಎರಡು ತಿಂಗ್ಳಿಗೊಂದು ಸತಿ ಹೋಗ್ಬಿಟ್ಟು ತೊಗೊಂಬಂದ್ಬಿಡ್ತಾ ಇದ್ದೆ. ಅಷ್ಟೊಂದು ಎಲ್ಲ ಕೋಳಿಗಳಿಗೆ ಹಾಕ್ಬಿಟ್ಟಿದ್ದಾರೆ ಅವರು. ಇನ್ನು ಏನೂ ಮಾಡೋದಕ್ಕಾಗೋದಿಲ್ಲ. ಇದ್ದಿದ್ದೆ ಎರಡೇ ಪಾ ಮೂರು ಪಾಕೆಟ್ ಇತ್ತು, ನಾವು ಒಂದು ಪಾಕೆಟ್ ಅಲ್ಲೇ ಓಪನ್ ಮಾಡಿಬಿಟ್ಟು ಇನ್ನು ಎಲ್ಲ ಖಾಲಿ ಮಾಡಿಬಿಟ್ವಿ. ಇನ್ನೆರಡು ಪಾಕೆಟ್ ಇತ್ತಲ್ಲ, ಅದನ್ನ ತೊಗೊಂಡು ಬಂದಿದ್ದೀನಿ. ಅದರಲ್ಲಿ ಆಗಲೇ ಮುಕ್ಕಾಲು ಭಾಗ ಖಾಲಿಯಾಗಿದೆ, ಇನ್ನು ಒಂದೂವರೆ ಪಾಕೆಟ್ ಇದೆ ಅಷ್ಟೇ. ಇನ್ನು ಬಿಸಿನೀರು ಕಾಯಿಸ್ಬಿಟ್ಟು ಒಂದು ಸ್ವಲ್ಪ ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಆ ಥರ ಕಲಿಸ್ಬೇಕು. ಕಲಿಸ್ಬಿಟ್ಟು ಒಂದು ಸ್ವಲ್ಪ ತಂಗೆ ಬಿಡಬೇಕು, ಒಂದೆರಡು ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಯಾಕಂದರೆ ಸ್ವಲ್ಪ ಹಿಟ್ಟು ಕಲಸಿರ್ತೀವಲ್ವ, ಅಟ್ಲೀಸ್ಟ್ ಸ್ವಲ್ಪ ನೆನ್ಕೋಬೇಕು ನೀಟಾಗೆ. ಗೊತ್ತಿಲ್ಲ ಹೊಟ್ಟೆ ಹೊಟ್ಟೆ ನೋವು ಏನಂತೇಳ್ಬಿಟ್ಟು. ಒಟ್ಟು ನಮ್ಮ ಹುಷಾರಲ್ಲಿ ನಮ್ಮ ಮಕ್ಳಿಗೆ ತಿನ್ನಿಸ್ಬೇಕಾದ್ರೆ ಒಂದು ಸ್ವಲ್ಪ ಹುಷಾರಾಗಿ ಇದು ಮಾಡ್ಕೊಡ್ಬೇಕಂತೇಳಿ ನಾನು ಚಿಕ್ಕದು ಕೊಡ್ತಾಯಿದ್ದೀನಿ. ನನಗೆ ಬೇಡ, ಇನ್ನೊಂದು ಸ್ವಲ್ಪ ಬೇಕು, ದೊಡ್ಡದು ಕೊಡು ದೊಡ್ಡದು ಕೊಡು ಅಂತ ಹಠ ಮಾಡ್ತಾಯಿದ್ದಾನೆ. ಇನ್ನು ನನಗೂ ಇಷ್ಟನೇ ತಿನ್ನಬೇಕಂತ ಆಸೆ, ಅದಕ್ಕೆ ಇಸ್ಕೊತಾ ಇಲ್ಲ. ಸರಿ ಬಿಡಪ್ಪ, ನಿನಗೆ ಎಷ್ಟು ಬೇಕಷ್ಟು ತಿನ್ಕೊಂತ ಹೇಳಿದೆ. ಇನ್ನು ಏನು ಮಾಡೋಕ್ಕಾಗುತ್ತೆ ಹೇಳಿ. ಆದರೂ ಕೂಡ ಅದರಲ್ಲೆಲ್ಲ ಕೊಟ್ಟಿರ್ತಾರೆ, ಈ ಥರ ಪ್ರೋಟೀನ್ ಅಂಶ ಎಲ್ಲ ಇರುತ್ತೆ ಅಂತೇಳ್ಬಿಟ್ಟು ಆರಾಮ್ಸೆ ಕೊಡ್ಬೋದು, ಏನು ಕೂಡ ಭಯ ಇಲ್ಲ. ನನ್ನ ಮಗನಿಗೆ ತುಂಬ ಚೆನ್ನಾಗಿ ಸೆಟ್ ಆಗಿದೆ ಅದು. ಇನ್ನು ನಾನು ಕೂಡ ಸ್ವಲ್ಪ ತಿಂದೆ. ಇನ್ನು ಇಲ್ಲಿ ಬಂದು ಟೆಂಪೋ ಬಂತು, ಇದು ಬರ್ತಾನೆ ಇರುತ್ತೆ. ಇವರು ಬ ಎಲ್ಲ ಬಟ್ಟೆ ತೊಗೊಂಬಿಟ್ಟು ಕಂಪಲ್ಸರಿ ಚಿಕ್ಕ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ರಿಗೂ ಕೂಡ ಬಟ್ಟೆ ಇರುತ್ತೆ ಇವ್ರ ಹತ್ರ. ಚೆನ್ನಾಗಿರುತ್ತೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಏನು ಗೊತ್ತಾ, ನಾವು ಸಿಟಿಗೆ ಹೋಗಿ ತೊಗೊಳೋದಕ್ಕಿಂತ ಈ ಥರ ಬರ್ತಾರಲ್ಲ ಇವ್ರ ಹತ್ರ ತೊಗೊಂಡ್ರೆ ಸ್ವಲ್ಪ ಕಡಿಮೆ ರೇಟಿಗಾದರೂ ಕೂಡ ಅವ್ರಿಗೆ ಅದು ಗಿಟ್ಟಲಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ಡೈಲಿ ತೊಗೊತಾರೆ, ನಾವು ಬಂದಾಗೆಲ್ಲ ವಾಪಸ್ ಕಳಿಸಲ್ಲ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟು ನಾವು ಚೆನ್ನಾಗಿ ಪರಿಚಯ ಆಗಿರ್ತೀವಲ್ವ, ಆ ಪ್ರೀತಿ ವಿಶ್ವಾಸಕ್ಕಾದರೂ ಕೂಡ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಒಬ್ಬೊಬ್ಬರು ಐವತ್ತು ರೂಪಾಯಿ ಸಮೇತ ನಮಗೆ ಕಡಿಮೆ ಮಾಡಿ ಕೊಟ್ಟು ಹೋಗ್ತಾ ಇರ್ತಾರೆ. ಆಂಟಿ ಮಾತ್ರ ತುಂಬ ಚೆನ್ನಾಗಿ ಪರಿಚಯ ಆಗಿದ್ದಾರೆ. ನಾನು ಇವ್ರ ಹತ್ರ ಮುಂಚೆನೇ ಒಂದೆರಡು ನೈಟೀಸ್ ಅವೆಲ್ಲ ತೊಗೊಂಡಿದ್ದೆ. ಮತ್ತು ಏನೇನು ಐಟಮ್ ಬೇಕೋ ಫ್ಯಾನ್ಸಿ ಐಟಮ್ ಕೂಡ ಎಲ್ಲ ಇಟ್ಕೊಂಡಿರ್ತಾರೆ ಅಲ್ಲಿ. ಮತ್ತು ಅಲ್ಲಿ ಇಲ್ಲಿ ಹೋಗ್ಬೇಕನ್ನೋದು ಕೂಡ ಇಲ್ಲ, ಒಂದೇ ಹತ್ರನೇ ಎಲ್ಲ ಕೂಡ ತೊಗೊಬೋದು. ಇನ್ನು ಮಕ್ಕಳಿಗೆ ಕೂಡ ಬಟ್ಟೆ ಎಲ್ಲ ಚೆನ್ನಾಗಿತ್ತು, ಪ್ರತಿಯೊಂದು ಐಟಮ್ ಕೂಡ ಇವ್ರ ಹತ್ರ ಇತ್ತು. ಇನ್ನು ನಾನು ಬಂದುಬಿಟ್ಟು ಇವತ್ತು ನಾನು ಸ್ವಲ್ಪ ಬೇಕಾಗಿತ್ತು, ಬ್ರಷ್ ಇರಲಿಲ್ಲ ಬಟ್ಟೆ ಉಜ್ಜೋದಕ್ಕೆ. ಇನ್ನು ಬಟ್ಟೆ ಉಜ್ಜೋದಕ್ಕೆ ಬ್ರಷ್ಷು ಮತ್ತು ಬಾಚಣಿಗೆ ಅದೆಲ್ಲ ಅಲ್ಲೇ ಬಿಟ್ಟು ಬಂದಿದ್ದೆ ನಾನು ಊರಲ್ಲಿ. ಅದಕ್ಕೆ ಅದು ನನಗೆ ಎಮರ್ಜೆನ್ಸಿ ಬೇಕಾಗಿತ್ತು, ಅದಕ್ಕೆ ಏನೇನು ಬೇಕಂತೇಳ್ಬಿಟ್ಟು ಇಷ್ಟು ತೊಗೊಂಡೆ ನಾನು. ತುಂಬ ಒಳ್ಳೆಯವರು ಬಂದಿದ್ರಂತೆ ಬ ಮುಂಚೆನೇ. ಎಲ್ಲೋಗಿದ್ದಮ್ಮ, ನಾನು ಕಾಣಿಸ್ಲಿಲ್ಲ ಅಂತಂದರು. ಇಲ್ಲ ಊರಿಗೆ ಹೋಗಿದ್ದೆ ಅಂತ ಹೇಳಿದೆ. ಇನ್ನು ಮಾತಾಡಿಸ್ಕೊಂಡು ಇನ್ನು ಒಂದು ಸೋಪಿನ ಬಾಕ್ಸು ಮತ್ತು ಇದು ಪೌಡ್ರು ಬಾಕ್ಸು ಮತ್ತು ಒಂದು ಬಟ್ಟೆ ಉಜ್ಜೋ ಬ್ರಷ್ಷು, ಒಂದು ಬಾಚಣಿಗೆ ಇಷ್ಟು ತೊಗೊಂಡು ಬಂದೆ. ಮತ್ತು ಒಂದು ಗುಚ್ಚು ಪಿನ್ನ ಬೇಕಾಗಿತ್ತು, ಆ ಪಿನ್ನ ಕೂಡ ತೊಗೊಂಬಂದೆ. ಈ ಥರ ಮೇಲಪ್ಪ ಹಿಂಗೆ ಬರ್ತಾ ಇರ್ತಾರಲ್ವ, ಅವ್ರ ಹತ್ರ ತೊಗೊಳ್ಳೋದೇ ಸ್ವಲ್ಪ ಬೆಸ್ಟ್. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಅಟ್ಲೀಸ್ಟ್ ಸೋಲ್ತಾರೆ ಪಾಪ, ಕೊಟ್ಟೋಗ್ತಾರೆ, ಇರಲಿ ಬಿಡು ತೊಗೊತಾ ಇರ್ತಾರೆ ಯಾವಾಗಾದರೂ ಅಂತೇಳ್ಬಿಟ್ಟು. ಇಲ್ಲ ನೆಕ್ಸ್ಟ್ ಬಂದಾಗ ಕೊಡ್ತೀವಿ ಅಂದರೂ ಕೂಡ ಆರಾಮ್ಸೆ ಸರಿ ಆಯ್ತು ಬಿಡಿ ಅಂತೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ಹಂಗಿರುತ್ತೆ ವ್ಯಾಪಾರ ಅಂದಮೇಲೆ ಎಲ್ಲದಕ್ಕೂ ಕೂಡ ನಾವು ಅಡ್ಜಸ್ಟ್ ಆಗಲೇಬೇಕು. ವ್ಯಾಪಾರ ಮಾಡೋರಿಗೆ ಗೊತ್ತಿರುತ್ತದೆ ಏನಂತ ಹೇಳಿಬಿಟ್ಟು. ಇನ್ನು ತೊಗೊಂಡು ಬಂದು ಇನ್ನೆಲ್ಲ ಒಳಗಿಟ್ಟೆ. ಇನ್ನು ಗುಂಡನ್ನ ಮಲಗಿಸ್ಬಿಟ್ಟೆ, ಮಧ್ಯಾಹ್ನ ಕೂಡ ಆಗಿತ್ತು. ಇನ್ನು ಅಕ್ಕಿ ಕೂಡ ಫುಲ್ಲು ಖಾಲಿ, ಅಂದರೆ ಒಂದು ಸ್ವಲ್ಪ ಇದ್ವು, ಒಂದು ಎರಡು ಸೇರಷ್ಟು ಇದ್ವು ಅಷ್ಟೇ. ಇನ್ನು ಖಾಲಿಯಾಗಕ್ಕೆ ಬಂದಿದ್ವು. ಇನ್ನು ಚಿಕ್ಕಮ್ಮ ಕೂಡ ಮಾಡಿಕೊಡ್ತೀನಿ, ನಾವು ಫ್ರೀ ಇದೀನಲ್ವ, ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಮಾಡಿಕೊಡ್ತೀನಿ ಅಂತ ಹೇಳಿದರು. ಸರಿ ಎಷ್ಟಿದಾವೆ ಅಷ್ಟೆಲ್ಲ ಹೊರಗಡೆ ಇಡು, ನಾನು ಜಲ್ದಿ ಇಸ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಇನ್ನು ಚಿಕ್ಕಮ್ಮ ಹೋಗಿದ್ರು. ಅದಕ್ಕೆ ನಾನು ಇವಾಗ ಎಷ್ಟಿದಾವೆ ಅಷ್ಟು ತೊಗೊಂಬಂದು ಎಲ್ಲ ಹೊರಗಡೆ ಇಟ್ಟೆ. ತುಂಬ ದಿನ ಆಯ್ತಲ್ಲ ಫ್ರೆಂಡ್ಸ್, ಹಾಗೆ ಕಟ್ಟಿಟ್ಬಿಟ್ಟಿದ್ದೆ ಚೀಲದಲ್ಲಿ. ಅದಕ್ಕೆ ಒಂದು ಸ್ವಲ್ಪ ಸೊಸೈಟಿ ಅಕ್ಕಿ ಅಲ್ವಾ, ಜಾಸ್ತಿ ಧೂಳಾಗ್ಬಿಡುತ್ತೆ, ಮತ್ತು ಹುಳ ಬಿದ್ದುಬಿಡುತ್ತೆ, ಕಪ್ಪು ಹುಳ ಜಾಸ್ತಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ಇನ್ನು ಮಾಡಿಸ್ಕೊಂಬಿಡೋಣ ಇನ್ನು ಅಂತೇಳ್ಬಿಟ್ಟು ಇವಾಗ ಮಾಡಿಕೊಡ್ತಾಯಿದ್ದಾರೆ. ನಾನು ನೆನ್ನೆ ಮೊನ್ನೆನೇ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಅದೇನಿಲ್ಲ, ಸಿಂಪಲಾಗಿ ಜಲ್ಡಿ ಹಿಡಿದ್ಬಿಟ್ಟು ನುಚ್ಚೆಲ್ಲ ಬೇರೆ ಮಾಡಿ, ಇನ್ನು ದೊಡ್ಡ ಅಕ್ಕಿ ಎಲ್ಲ ಸಪ್ರೇಟ್ ಮಾಡಿ, ಸ್ವಲ್ಪ ನೋಡಬೇಕು ಕಲ್ಲು ಏನಾದರೂ ಇದ್ದರೆ ಅದೆಲ್ಲ ತೆಗ್ದಾಕ್ಬಿಟ್ಟು ಸ್ವಲ್ಪ ಹಿಂಗೆ ಕೇರ್ಬಿಟ್ಟು ಬಾಕ್ಸ್ಗೆ ಹಾಕೋಣದಷ್ಟೇ. ಅದೇನು ಈಸಿನೇ. ಇನ್ನು ನಾನು ಮಾಡ್ಕೊತೀನಿ ಬಿಡು ಅಂತಂದರೂ ಕೂಡ ಚಿಕ್ಕಮ್ಮ ನಾನು ಮಾಡ್ಕೊಡ್ತೀನಿ ಬಿಡು, ನಾನು ಮಾಡ್ಕೊಡ್ತೀನಿ ಬಿಡು, ನೀನೇನು ಮಾಡ್ಕೋಬೇಡ ಅಂತ ಹೇಳ್ತಾಯಿದ್ರು. ಸರಿ ಬಿಡು ಅಂತೇಳ್ಬಿಟ್ಟು ಅವರು ಕೂಡ ಬೆಳಗ್ಗೆಯಿಂದ ಪಾಪ ಫುಲ್ಲು ಕೆಲಸ ಮಾಡಿ ಸುಸ್ತಾಗಿದ್ರು. ಬೇಡ ಬಿಡಮ್ಮ, ಜಾಸ್ತಿ ಗಲೀಜಿದ್ದಾವೆ, ನನಗೆ ನನ್ನ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹಾಕ್ಕೊತೀನಿ ಅಂದರೂ ಕೂಡ ಕೇಳಲಿಲ್ಲ. ನೀನು ಅದನ್ನೇ ಒಂದು ಇದು ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತೀಯ, ಹೆಂಗೆ ಇವಾಗ ಕೆಲಸ ಇಲ್ಲ, ಬೇಗ ಮಾಡ್ಕೊಡ್ತೀನಿ, ಮತ್ತು ಸಾಯಂಕಾಲಕ್ಕೆ ಅಡುಗೆ ಪಡುಗೆ ಮಾಡಬೇಕಂತಂದರು. ಇನ್ನು ಮಾತಾಡ್ಕೊತ ಕೂಡ ಇವಾಗ ಅಕ್ಕಿಯೆಲ್ಲ ಮಾಡ್ತಾಯಿದ್ದಾರೆ. ಏನೇ ಹೇಳಿ ದೊಡ್ಡವ್ರು ಮಾಡೋದಕ್ಕೂ ನಾವು ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಇದು ಬೇಗ ಕಲ್ತ್ಕೊಳ್ಳೋದಕ್ಕಾಗೋದಿಲ್ಲ. ಇವಾಗೆಲ್ಲ ಕಂಪಲ್ಸರಿ ಮಿಷಿನ್ ಬೇರೆ ಬಂದಿದೆ ಅಲ್ವಾ. ಇನ್ನು ರಾಗಿ ಅಂತೂ ಹೇಳೋದಕ್ಕಾಗೋದಿಲ್ಲ, ನಮಗೆ ಕ್ಲೀನ್ ಮಾಡೋದಕ್ಕೆ ಬರಲ್ಲ. ಇನ್ನು ಸುಮ್ಮನೆ ತಗೊಂಡೋದ್ರೆ ಒಂದು ಒಂದು ಸತಿ ಕ್ಲೀ ಒಂದು ಎರಡು ಮೂರು ಸತಿ ಕ್ಲೀನ್ ಮಾಡುತ್ತೆ, ಆಮೇಲೆ ಬೇರೆ ಮಿಷಿನ್ಗೆ ಹಾಕಿದ್ರೆ ಮತ್ತೆ ಹಿಟ್ಟು ಬರುತ್ತೆ. ಆ ಥರ ಮಿಷಿನ್ ಕೂಡ ಇವಾಗ ಬಂದಿದ್ದಾವೆ. ಅದನ್ನೇ ಮಾತಾಡ್ಕೊತ ಇಲ್ಲಿ ಇದು ಮಾಡ್ತಾಯಿದ್ದೀವಿ. ಇನ್ನು ಈ ಬಕೆಟ್ ಅಂತೂ ಒಂದು ಇಪ್ಪತ್ತೈದು ಕೆ ಜಿ ಅಕ್ಕಿ ಇಡ್ಸುತ್ತೆ. ಅಷ್ಟು ನೋಡೋದಕ್ಕೆ ಸ್ವಲ್ಪ ಚಿಕ್ಕ ಥರ ಕಾಣಿಸುತ್ತೆ, ಸ್ವಲ್ಪ ದೊಡ್ಡ ಬಕೆಟ್ ಇಪ್ಪತ್ತೈದು ಕೆ ಜಿ ಪಕ್ಕ ಇಡ್ಸುತ್ತೆ ಇದು ಅಕ್ಕಿನ. ಇನ್ನು ಇದ್ರ ತುಂಬ ಹಾಕ್ಕೊಂಡ್ರಂತೂ ಸಾಕು, ಮಸ್ತ್ ದಿನ ಆಗುತ್ತೆ. ಏನು ಇನ್ನು ಸೆಂಟ್ರಲ್ಲಿ ಏನಾದರೂ ಸ್ವಲ್ಪ ಟಿಫನ್ ಐಟಮು ಮತ್ತು ದೋಸೆ ಚಪಾತಿ ಆ ಥರ ಎಲ್ಲ ಮಾಡಿದರೆ ಕೂಡ ಸ್ವಲ್ಪ ಅಕ್ಕಿ ಸೇವ್ ಆಗುತ್ತೆ. ಬಟ್ ಏನಿಲ್ಲ, ಮುದ್ದೆ ಅನ್ನ ಅಂತಂದರೆ ಬೇಗನೆ ಖಾಲಿ ಆಗುತ್ತೆ. ಅದಕ್ಕೋಸ್ಕರ ನೋಡ್ಕೊಂಬಿಟ್ಟು ಸ್ವಲ್ಪ ಯೂಸ್ ಮಾಡ್ಕೋಬೇಕಷ್ಟೇ. ಹೆಣ್ಮಕ್ಳು ಯಾವಾಗಾದರೂ ಕೂಡ ಜಾಸ್ತಿ ವೇಸ್ಟ್ ಖರ್ಚು ಮಾಡದೆ ದುಡ್ಡು ಉಳಿಸ್ಬೇಕು ಅಂತ ಅನ್ನಿಸುತ್ತೆ. ಈಗ ನನಗೆ ಇತ್ತೀಚೆಗಂತೂ ತುಂಬ ಅನುಭವ ಆಗ್ತಾಯಿದೆ ಫ್ರೆಂಡ್ಸ್. ಈಗ ನೋಡಿ, ನನಗೆ ಮಿಕ್ಸಿ ಬೇಕು, ಮಿಕ್ಸಿ ಇಲ್ಲ. ಮತ್ತು ಏನಾದರೂ ಈ ಥರ ಬಟ್ಟೆ ಏನಾದರೂ ಬಂದುಬಿಟ್ರಂತೂ ನಮ್ದೆಲ್ಲಾದ್ರೂ ಇರಲಿ, ಮಕ್ಕಳು ಸಡನ್ನಾಗಿ ಮಕ್ಕಳು ನೆನಪಾಗ್ಬಿಡ್ತಾರೆ. ಅಯ್ಯೋ ಅವ್ರಿಗೆ ಅದು ತೊಗೋಬೇಕಿತ್ತು. ಎಷ್ಟೇ ಬಟ್ಟೆ ಇದ್ದರೂ ಕೂಡ ಆ ಮಕ್ಳಿಗೆ ಏನಾದರೂ ಹಿಂಗೆ ಬಟ್ಟೆ ಬಂದ್ರಂತೂ ಏ ತೊಗೋಬೇಕಿತ್ತಲ್ಲ, ಚೆನ್ನಾಗಿದ್ವಲ್ಲ ಕ್ವಾಲಿಟಿ ಕೂಡ ಕಲರ್ ಕೂಡ ಚೆನ್ನಾಗಿತ್ತಲ್ಲ, ಈ ಥರ ಕಲರ್ ಇಲ್ಲಲ್ಲ, ತೊಗೋಬೋದಿತ್ತಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ನಮ್ಮ ಹತ್ರ ದುಡ್ಡಿರಲ್ಲ. ಪ್ರತಿ ಒಂದು ರೂಪಾಯಿಗೂ ಕೂಡ ಕೇಳಬೇಕು, ಹಸ್ಬೆಂಡನ್ನ ಕೇಳಬೇಕಂದ್ರೆ ಒಂಥರ ಅನ್ನಿಸ್ತಾ ಇರುತ್ತೆ. ಕೊಡ್ತಾರೆ, ಅವರೇನು ಇದು ಮಾಡ್ಕೊಳ್ಳಲ್ಲ, ಇನ್ನು ಯಾರಿಗೆ ತಾನೇ ಕೊಡ್ಬೇಕು ಹೇಳಿ, ಹೆಂಡ್ತಿ ಮಕ್ಕಳನ್ನ ಸಾಕಬೇಕಂದ್ರೆ ಕೊಡ್ತಾರೆ. ಆದರೂ ಕೂಡ ನಮಗೊಂಥರ ಫೀಲ್ ಆಗ್ತಾ ಇರುತ್ತೆ, ಏನಪ್ಪ ಪದೇ ಪದೇ ಕೇಳಿದರೆ ಏನೋ ಎತ್ತ ಅನ್ನಂಗೆ ಆಗ್ಬಿಡುತ್ತೆ. ಅದೇ ಫೀಲಿಂಗೆ ಅದೇ ಪರಿಸ್ಥಿತಿನೇ ನಾನು ಕೂಡ ಸ್ವಲ್ಪ ಅನುಭವಿಸ್ತಾ ಇದ್ದೀನಿ. ನನಗೆ ಏನಕ್ಕಾದ್ರೂ ಎಮರ್ಜೆನ್ಸಿ ಬೇಕಂದರೆ ಒಂದು ಸತಿ ಏನು ಅನ್ಕೊತಾರೋ ಏನೋ, ಕೇಳಿದ್ರೆ ಆಗಲಲ್ಲ ಅಂತ ಅನಿಸ್ಬಿಡುತ್ತೆ. ಅದಕ್ಕೆ ಇವಾಗಂತೂ ತುಂಬ ಒಂಥರ ಬೇಜಾರಾಗುತ್ತೆ, ದುಡಿಬೇಕಪ್ಪ, ಹೋಗಬೇಕು ಕೆಲಸಕ್ಕೆ, ಎಲ್ಲ ಕೂಡ ಒಬ್ಬರ ಮೇಲೆ ಡಿಪೆಂಡ್ ಆಗೋದು ಬೇಡ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸತಿ. ಹೇಳೋದಕ್ಕಾಗೋದಿಲ್ಲ ಪರಿಸ್ಥಿತಿ ಹೆಂಗಿರುತ್ತೆ ಅಂತೇಳ್ಬಿಟ್ಟು. ಸ್ವಲ್ಪ ಇರೋದ್ರಲ್ಲೇ ಸ್ವ ಒಂದು ಇವಾಗ ಒಂದು ನೂರು ರೂಪಾಯಿ ಇದ್ದರೆ ಅಟ್ಲೀಸ್ಟ್ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಆದರೂ ನಾವು ಸೇವ್ ಮಾಡಿಕೊಂಡ್ರೆ ಹಿಂಗೆ ಏನಾದರೂ ಎಮರ್ಜೆನ್ಸಿ ನಮಗೆ ಬೇಕೇ ಬೇಕಂದಾಗ ಆರಾಮ್ಸೆ ತೊಗೋಬೋದು. ಇನ್ನು ಚಿಕ್ಕ ಪುಟ್ಟದಕ್ಕೆಲ್ಲ ಕೂಡ ಕೇಳೋ ಅವಶ್ಯಕತೆ ಇರಲ್ಲ ಅಂತ ಅನಿಸುತ್ತೆ. ಅದಕ್ಕೆ ಹೆಣ್ಮಕ್ಳದ್ದು ದುಡ್ಡಂತೂ ಸೇವ್ ಮಾಡಲೇಬೇಕು. ಇನ್ನು ಮಕ್ಳು ಚಿಕ್ಕ ಮಕ್ಕಳಿರೋ ಅವರಂತೂ ಇನ್ನು ಗೊತ್ತು ಅಮ್ಮಂದಿರ ಮನಸ್ಸು ಏನಂತ ಹೇಳ್ಬಿಟ್ಟು, ಅದು ತೊಗೋಬೇಕು ಇದು ತೊಗೋಬೇಕಂತ ಆಸೆ ಇದ್ದೇ ಇರುತ್ತೆ. ಅದಕ್ಕಾದರೂ ನಾವು ಸೇವ್ ಮಾಡ್ಕೋಬೇಕು, ನಮಗೋಸ್ಕರ ಅಲ್ದಿದ್ರೂ ಕೂಡ. ಎಷ್ಟೋ ಸರಿ ಅಂತ ಅನಿಸುತ್ತೆ, ಆದರೆ ಕೈಯಲ್ಲಿ ದುಡ್ಡಿದ್ರಂತೂ ಒಂದು ರೂಪಾಯಿ ಕೂಡ ಉಳ್ಸೋಕ್ಕಾಗಲ್ಲ. ಅದು ಅವಾಗಿಂದ ಆವಾಗಲೇ ಖರ್ಚಾಗ್ತಾನೆ ಇರುತ್ತೆ. ಯಾವ್ಯಾವುದು ಎಷ್ಟು ಅಂದರೆ ಎಷ್ಟು ದುಡ್ಡು ಯಾವ್ಯಾವ್ದು ಖರ್ಚು ಮಾಡಿದ್ವಿ ಅನ್ನೋ ಕೂಡ ಲೆಕ್ಕ ಕೂಡ ಸಿಗೋದಿಲ್ಲ, ಆ ಥರ ಅನಿಸ್ಬಿಡುತ್ತೆ ಒಂದೊಂದು ಸಾರಿ. ಅದಕ್ಕೆ ನೋಡೋಣ, ಕೇಳ್ತೀನಿ ಒಂದೆರಡು ದಿನ ಬಿಟ್ಕೊಂಡು ಮಿಕ್ಸಿ ಕೊಡಿಸಿ ಅಂತೇಳ್ಬಿಟ್ಟು. ಏನು ಹೇಳ್ತಾರೋ ಗೊತ್ತಿಲ್ಲ ಅದಕ್ಕೆ ನನಗೆ. ಇನ್ನು ಅವ್ರು ನಾನೇನು ವಿಚಾರಿಸಿಲ್ಲ. ಇರಬೇಕು, ಮನೆ ಅಂದಮೇಲೆ ಎಲ್ಲನೂ ಇರಬೇಕು. ಹಿಂದಿನ ಕಾಲದಲ್ಲಂತೂ ಗುಂಡೆಲ್ಲ ಇಟ್ಕೊಂಡು ರುಬ್ಕೊಳ್ತಾಯಿದ್ರು, ಇವಾಗಂತೂ ರುಬ್ಬೋದಕ್ಕೂ ಕೂಡ ಆಗೋದಿಲ್ಲ. ಗುಂಡಿದೆ, ಮನೆ ಹತ್ರನೇ ಇದೆ ನಮ್ಮದು, ಆದರೂ ಕೂಡ ದೊಡ್ಡದು, ಅದನ್ನೊಂದು ಅಂದರೆ ರುಬ್ಬೋದಕ್ಕೆ ಆಗೋದಿಲ್ಲ, ಅಷ್ಟು ದೊಡ್ಡ ಗುಂಡು ಇದೆ. ನನಗಂತೂ ಬರೋದೇ ಇಲ್ಲ ನಿಜವಾಗ್ಲೂ. ಇನ್ನು ಅತ್ತೆ ಮನೇಲಿದೆ ಅಲ್ವಾ, ಅಲ್ಲಿ ಚಿಕ್ಕ ಗುಂಡಿದೆ, ಚೆನ್ನಾಗಿದೆ, ಅಲ್ಲಿ ಸಿಂಪಲಾಗಿ ಆರಾಮ್ಸೆ ಕುತ್ಕೊಂಡು ರುಬ್ಬೋದು. ಇಲ್ಲಂತೂ ನನಗೆ ರುಬ್ಬೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇವಾಗ ಏನಾದ್ರು ಸಾಂಬಾರು ಏನಾದ್ರು ಮಾಡೋಣ ಅಂದರೆ ಸ್ವಲ್ಪ ಹಿಂದೆ ಮುಂದೆ ನೋಡೋಕೆ ನೋಡೋ ಥರ ಆಗುತ್ತೆ. ಇನ್ನು ಬೇರೆಯವ್ರ ಮನೆಗೆ ಹೋಗಿ ಎಷ್ಟು ಸತಿ ಅಂತ ಹಾಕ್ಸ್ಕೊ ಬರೋ ಹಾಕ್ಸ್ಕೊ ಬರೋಕ್ಕಾಗುತ್ತೆ ಹೇಳಿ? ಒಂದು ಸತಿ ಹಾಕ್ಕೊಡ್ತಾರೆ, ಎರಡು ಸತಿ ಹಾಕ್ಕೊಡ್ತಾರೆ, ಮತ್ತೆ ಪದೇ ಪದೇನೇ ಹಾಕ್ಸ್ ಹೋಗೋದು ಕೇಳೋದು ಅದು ಕೂಡ ನಮ್ಗೆ ಸರಿ ಅನಿಸೋದಿಲ್ಲ. ಅದಕ್ಕೆ ನಾನು ಯಾರನ್ನೂ ಕೂಡ ಏನು ಕೇಳೋದಕ್ಕೆ ಹೋಗೋದಿಲ್ಲ. ರುಬ್ಬಲಿ ರುಬ್ಬದೇ ಇರಲಿ, ಹೆಂಗೋ ಮಾಡ್ಕೊಂಡು ತಿಂತಾಯಿದ್ದೀನಿ. ಇನ್ನು ಚಿಕ್ಕಮ್ಮ ಒಂದು ಅಕ್ಕಿ ಮಾಡ್ತಾಯಿದ್ರು, ಇನ್ನು ನಾನು ಮಾಡ್ತೀನಿ ಬಿಡಮ್ಮ ಅಂತಂದ್ರೆ ಸರಿ ಬಿಡಿ ಅಂತೇಳ್ಬಿಟ್ಟು. ಅಷ್ಟೊಂದು ಧೂಳಿರಲಿಲ್ಲ, ಸ್ವಲ್ಪ ಮೀಡಿಯಮ್ ಆಗಿತ್ತು. ಒಂದು ಚೀಲದಲ್ಲಿ ಒಂದು ಚೀಲದಲ್ಲಿ ಮಾತ್ರ ಸಖತ್ತು ಧೂಳಿತ್ತು, ಅದು ಸ್ವಲ್ಪ ಲೇಟ್ ಹಿಡಿಸ್ತು. ಇನ್ನು ಕ್ಲೀನ್ ಮಾಡ್ತಾಯಿದ್ರು. ನಾನು ಸ್ವಲ್ಪ ಬಟ್ಟೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿ ಇದರಲ್ಲಿ ಇಡೋಣ ಅಂತೇಳ್ಬಿಟ್ಟು ಇವಾಗೆಲ್ಲ ತೆಗಿತಾ ಇದ್ದೀನಿ. ಇನ್ನು ಇವಂತೂ ಟಾಪ್ಸು ನಾನು ಒಂದು ಐದು ಟಾಪ್ಸ್ ಏನೋ ಬುಕ್ ಮಾಡಿದ್ದೆ ಫ್ರೆಂಡ್ಸ್. ನಿಜವಾಗ್ಲೂ ಆಗ್ತಾನೇ ಇಲ್ಲ ನನಗೆ, ತುಂಬ.
ಅಂದರೆ ಚಿಕ್ಕ ಸೈಜ್ ಇದು, ನಾನು ಎಲ್ ಸೈಜ್ ಮಾಡಿದ್ದೆ. ಮುಂಚೆ ಎಲ್ ಸೈಜ್ ಕರೆಕ್ಟಾಗಿ ಆಗ್ತಾಯಿತ್ತು, ಇವಾಗ ಇತ್ತೀಚೆಗೆ ಆಗೋದೇ ಇಲ್ಲ ನನಗೆ. ಇನ್ನು ಎಕ್ಸೆಲ್ ಬೇಕು ನನಗೆ ಇವಾಗ ಸೈಜ್ ಬಂದು. ಸ್ವಲ್ಪ ಅಂದರೆ ಲೂಸಾಗಿದ್ರೇ ಚೆನ್ನಾಗೆ. ಅದಕ್ಕೋಸ್ಕರ ಇನ್ನು ಅವನ್ನೆಲ್ಲ ಸ್ವಲ್ಪ ಎತ್ತಿಡ್ತಾ ಇದ್ದೀನಿ, ಲೆಗ್ಗಿನ್ಸ್ ಪ್ಯಾಂಟು ಮತ್ತು ಟಾಪ್ಸ್ ಎಲ್ಲ ಇದ್ದು ಅಲ್ವಾ, ಇನ್ನು ಊರಿಗೆ ತೊಗೊಂಡು ಹೋಗೋಣ ಅಂತ ಹೇಳಿ ಹೋದ್ಮೇಲೆ ಅದು ಮುಂಚೆನೇ ಎಲ್ಲ ಬ್ಯಾಗು ಪ್ಯಾಕ್ ಮಾಡಿ ಇಡ್ತಾ ಇದ್ದೀನಿ, ತೊಗೊಂಡು ಹೋಗ್ಬೇಕಾದ್ರೆ ಮತ್ತೆ ಸಡನ್ನಾಗಿ ನೆನಪಿಗೆ ಬರಲ್ಲ. ಇವಾಗ ಹೆಂಗಿದ್ರು ಕೂಡ ಫ್ರೀ ಇದ್ದೀನಲ್ವ, ಎಲ್ಲ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾ ಯಾವ ಬೇಕೆಲ್ಲ ಇಟ್ಕೊಂಡ್ಬಿಟ್ಟು ಇನ್ನು ಅಂದರೆ ನನಗೆ ಆಗದೆ ಇರೋವೆಲ್ಲ ಒಂದು ಹತ್ರ ಎತ್ತಿಡ್ತಾ ಇದ್ದೀನಿ ನೀಟಾಗಿ. ಎತ್ತಿಟ್ಬಿಟ್ಟು ಇನ್ನು ಹಂಗೆ ಕಬೋರ್ಡಲ್ಲೆಲ್ಲ ಇಟ್ಬಿಟ್ಟು ಇನ್ನು ಬೀಗ ಹಾಕಿದೆ. ಇನ್ನು ನೋಡ್ಬೋದು ಇಷ್ಟು ಚಿಕ್ಕಮ್ಮ ಎಲ್ಲ ಅಕ್ಕಿ ಮಾಡಿದರು. ಇನ್ನೊಂದು ಸ್ವಲ್ಪ ಇದ್ದರು ಇದ್ದು ಮಾಡ್ತಾಯಿದ್ರು. ಇದರಲ್ಲಿ ಬಂದು ಬಕೆಟಲ್ಲಿ ಒಂದು ಸ್ವಲ್ಪ ಹಳೆ ಅಕ್ಕಿದು, ಇದು ಬಾಕ್ಸಲ್ಲಿ ಹಾಕ್ತಾಯಿರೋದು ಚೆನ್ನಾಗಿದೆ, ಇದು ಹೊಸ ಅಕ್ಕಿ. ಅದಕ್ಕೋಸ್ಕರ ಇದನ್ನ ಎತ್ತಿಟ್ಬಿಡು, ಅದನ್ನು ಯೂಸ್ ಮಾಡ್ಕೊ ಅಂತ ಹೇಳಿ ಸಪ್ರೇಟ್ ಸಪ್ರೇಟ್ ಮಾಡಿಕೊಟ್ರು. ನಿಜವಾಗ್ಲೂ ಏನು ಧೂಳಿಲ್ಲ ಅಂದ್ಕೊಂಡ್ರೆ ಸಿಕ್ಕಾಪಟ್ಟೆ ಧೂಳಿತ್ತು ಫ್ರೆಂಡ್ಸ್. ಎಷ್ಟೊಂದು ನೋಡ್ಬೋದು. ಈ ಕಡೆ ಬಂದುಬಿಟ್ಟು ನುಚ್ಚಕ್ಕಿ ಎಷ್ಟೊಂದು ನುಚ್ಚಕ್ಕಿ ಹೊರಟಿದೆ ಅಂತ ಹೇಳ್ಬಿಟ್ಟು, ಮತ್ತು ಜಾಸ್ತಿ ಕೂಡ ಗೋಧಿ ಮತ್ತು ಅದು ಸ್ವಲ್ಪ ಮಣ್ಣು ಅದೆಲ್ಲ ತುಂಬ ಇತ್ತು, ತುಂಬ ಗಲೀಜಿತ್ತು. ನೋಡ್ತಾ ಇರ್ಬೋದು ಕಲರೇ ಕಾಣಿಸ್ತಾ ಇದೆ ಫೋನಲ್ಲಿ ಯಾವ ಥರ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಇದನ್ನೇನಿಲ್ಲ ಅಂದರೂ ಕೂಡ ಚೆನ್ನಾಗೆ ಒಂದೆರಡು ಸತಿ ಮೂರು ಸತಿ ಚೆನ್ನಾಗಿ ಒಂದು ಸ್ವಲ್ಪ ಇಸ್ಕಿ ಇಸ್ಕಿ ಎಲ್ಲ ತೊಳಿಬೇಕು, ಹಂಗಾದ್ರೆ ಚೆನ್ನಾಗಿರುತ್ತೆ ಅನ್ನ. ಇಲ್ಲಾಂದರೆ ಸ್ವಲ್ಪ ಧೂಳು ಧೂಳು ಅಂತಲೇ ಅನಿಸುತ್ತೆ. ಅದಕ್ಕೆ ಇನ್ನು ಚಿಕ್ಕಮ್ಮ ಬಂದು ನಾನು ಇದು ನುಚ್ಚಕ್ಕೆಲ್ಲ ಮುದ್ದೆಗೆ ಯೂಸ್ ಮಾಡ್ತೀನಿ ಬಿಡಮ್ಮ ಅಂತ ಹೇಳಿದ್ರು. ಸರಿ ಅಮ್ಮ ತೊಗೊಂಡೋಗಿ ಅಂತ ಹೇಳ್ಬಿಟ್ಟು ಇನ್ನು ಗಟ್ಟಿ ಅಕ್ಕಿ ಎಲ್ಲ ತೊಗೊಂಡೆ, ಎಲ್ಲ ಒಳಕಿಟ್ಟೆ. ಒಳಕಿಟ್ಟಿದ್ದಾದಮೇಲೆ ಶನಿವಾರ ಅಲ್ವಾ, ಇನ್ನು ವಾರ ಎಲ್ಲ ಮಾಡಿದೆ ಫ್ರೆಂಡ್ಸ್. ಎಲ್ಲ ವಾರ ಎಲ್ಲ ಮಾಡಿಬಿಟ್ಟು ಇನ್ನು ಸಾಯಂಕಾಲ ಆಗಿತ್ತು. ಇನ್ನು ನಮ್ಮ ಗುಂಡ ಕೂಡ ಎದ್ದಿದ್ದ. ಎದ್ದಿದ ತಕ್ಷಣ ಇನ್ನು ಊರಿಂದ ಸೀತಾಫಲ ಹಣ್ಣು ತಂದಿದ್ನಲ್ವ, ಎರಡೇ ಎರಡು ಹಣ್ಣಾಗಿತ್ತು. ಅದು ತಿನ್ನಿಸ್ತೀನಿ ಬಾರೋ ಅಂತಂದರೆ ಅವನಿಗೆ ತಿನ್ನೋದಕ್ಕೆ ಬರಲಿಲ್ಲ. ಇನ್ನು ಗೊತ್ತಲ್ವ ಮಕ್ಕಳಿಗೆ ಅದು ಬೀಜ ಜಾಸ್ತಿ ಇರುತ್ತಲ್ಲ, ತಿನ್ನೋದಕ್ಕೆ ಬರಲ್ಲ, ಮತ್ತೆ ಭಯ ನುಂಗುತ್ತಾರೇನೋ ಅಂತ ಹೇಳ್ಬಿಟ್ಟು ಇನ್ನು ತಿನ್ನಲಿಲ್ಲ. ನಾನು ಮತ್ತೆ ನಾನೇ ತಿನ್ಕೊಂಡೆ. ತಿನ್ಕೊಂಡು ಇನ್ನು ಸಂಜೆ ಕೂಡ ಆಯಿತು. ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಇನ್ನು ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿ ಅಡುಗೆ ಎಲ್ಲ ಆಯಿತು. ಇನ್ನು ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನು ಪೂಜೆ ಕೂಡ ಮುಗಿಸ್ದೆ ಫ್ರೆಂಡ್ಸ್. ಈ ಸಿಂಪಲ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್.